ನೋಡ್ರಿ, ಇದಿಷ್ಟು Aiyanahalli Kuri market. ಸೋಮವಾರ, ಶುಕ್ರವಾರ ಮತ್ತೆ ಶನಿವಾರ. ಸೋಮವಾರ, ಶುಕ್ರವಾರ, ಶನಿವಾರ 3 ದಿವಸ ನಡೀತದಂತೆ. ಶುಕ್ರವಾರನೇ ಜಾಸ್ತಿ ಜೋರ ನಡೆಯೋದು ಅಂತ ಹೇಳ್ತಾರೆ. ನೋಡ್ರಿ, ಶುಕ್ರವಾರ ಸೋಮವಾರ 2 ದಿವಸನೂ ಚೆನ್ನಾಗಿ ನಡೀತತೆ. ನೋಡ್ರಿ, Aiyanahalli Kuri market ಚೆನ್ನಾಗಿದೆ. ಸ್ವಲ್ಪ ಬಸ್ ಹೈವೇಗೆ ಇಳಿದು ಒಂದ್ ಸ್ವಲ್ಪ ದೂರ ನಡ್ಕೊಂಡ್ ಬರ್ಬೇಕು, ಆಟೋನು ಬರ್ತಾ ಇರ್ತವೆ. ಚೆನ್ನಾಗ್ ನಡೀತೈತ್ ಮಾರ್ಕೆಟ್. ನೋಡ್ರಿ, 1 ಕಿಲೋಮೀಟರ್ ಆಗುತ್ತೆ ಅಂತ ಹೈವೇ ಇಂದ. ನೋಡ್ರಿ, ಒಳ್ಳೊಳ್ಳೆ ಬಂದಿದಾವೆ. ಇದು ನಾನು ಫಸ್ಟ್ ಟೈಮ್ ಬಂದ್ ಮಾಡ್ತಿರೋದು. ಚೆನ್ನಾಗಿದೆ ಮಾರ್ಕೆಟ್. ಜನ ಮಾಡಿ ಮಾಡಿ ಸರ್ ಮಾಡಿ ಸರ್ ಅಂತಿದ್ರು, ಅದಕ್ಕೆ ಬಂದಿದ್ದೀನಿ. ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಅಣ್ಣ? 6 ಗಂಟೆಯಿಂದ. ಎಷ್ಟು ಗಂಟೆ ಮುಗೀತತೆ? 11, 12 ಗಂಟೆ ಮುಗೀತತೆ. ಬರ್ರಿ, ವಿಡಿಯೋ ಪೂರ್ತಿಯಾಗಿ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರಿಗೂ ಶೇರ್ ಮಾಡಿ. ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ ಪಟ್ಲಿ? 10,500 ರೂಪಾಯಿ ಒಂದ್ ಹೇಳಿದ್ರಾ? ಏನ್ ರೇಟಿಗೆ ಕೇಳ್ತಿದಾರಣ್ಣ? 8, 8.5. ಅಣ್ಣ, ಯಾವ್ಯಾವ ವಾರ ನಡೀತೈತಣ್ಣ ನಿಮ್ ಮಾರ್ಕೆಟ್, Kuri market? ಸೋಮವಾರ, ಶುಕ್ರವಾರ, ಶನಿವಾರ. ವಾರದಾಗ ಯಾವ ವಾರ ಜಾಸ್ತಿ? 3 ವಾರನೂ ಹಿಂಗೆ ಇರುತ್ತೆ ರಶ್. ನೋಡ್ರಿ, ಎಮ್ ಬಿ ಐಯ್ಯನಹಳ್ಳಿ ಅಂತ. ಅಣ್ಣ, ಯಾವ ತಾಲೂಕಿಗೆ ಸೇರುತ್ತಣ್ಣ ಇದು? ಕೂಡ್ಲಿಗಿ ತಾಲೂಕು, ದುರ್ಗ ಜಿಲ್ಲೆನಾ? ವಿಜಯನಗರ ಜಿಲ್ಲೆಗೆ ಸೇರುತ್ತೆ ನೋಡ್ರಿ, ಹೊಸಪೇಟೆ ಜಿಲ್ಲೆಗೆ ಸೇರುತ್ತಂತೆ. ಬಟ್ ದುರ್ಗಕ್ಕೆ ಹತ್ರ ಆಗುತ್ತಲ್ಲ ಅಣ್ಣ? ದುರ್ಗಕ್ಕೆ ಹತ್ರ ಆಗೋದು ಇದು. ನೋಡ್ರಿ, ದುರ್ಗಕ್ಕೆ ಹತ್ರ ಆಗುತ್ತೆ. ಎಷ್ಟು, ಒಂದು 70 ಕಿಲೋಮೀಟರ್ ಆಗುತ್ತೆ ದುರ್ಗದಿಂದ? ಹೊಸಪೇಟೆಯಿಂದ ಆದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೇನಾ? ಜಾಸ್ತಿ ಆಗುತ್ತೆ. ನೋಡ್ರಿ, ಎಮ್ ಬಿ ಐಯ್ಯನಹಳ್ಳಿ ಅಂತ ಹೈವೇಗೆ ಬರುತ್ತೆ. ಚೆನ್ನಾಗೈತೆ, ಚೆನ್ನಾಗಿದೆ ಅಣ್ಣ. ಇವೇನ್ ರೇಟ್ ಅಣ್ಣ?
12.5 ಹೇಳಿದ್ವಾ?
12,500 ರೂಪಾಯಿ ಒಂದು. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ?
11, 10:30 ಬಂದ್ರೆ.
11, 10.5 ಬಂದ್ರೆ ಕೊಟ್ಬಿಡ್ತೀರಾ. ನೋಡ್ರಿ, ಒಳ್ಳೆ ಮಾರ್ಕೆಟ್ ಬಹಳ ಚೆನ್ನಾಗಿ ನಡೀತೈತೆ. ಯಾರನ್ನ ಬರೋರು ವ್ಯಾಪಾರ ಗೀಪಾರ ಎಲ್ಲ ಬರ್ಬೋದು, ಚೆನ್ನಾಗೈತೆ. ನಾನ್ ಫಸ್ಟ್ ಟೈಮ್ ಬಂದಿರೋದು. ಅಣ್ಣ, ಏನ್ ರೇಟ್ ಹೇಳ್ತೀರಾ ಅಣ್ಣ? ಏನ್ ರೇಟ್ ಹೇಳ್ತೀರಾ? 13.5. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ? 12,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರ ನೋಡ್ರಿ. ಚೆನ್ನಾಗಿದೆ ಮಾರ್ಕೆಟ್, ಚೆನ್ನಾಗಿ ನಡೀತೈತೆ Aiyanahalli market, MB Aiyanahalli.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? ನಾಲ್ಕು ಸೇರಿ 60,000. ಹಾ, ನಾಲ್ಕು ನಾಲ್ಕು ಪಟ್ಲಿನೇ ಅಲ್ಲ? ನಾಲ್ಕು ಪಟ್ಲಿ ಚೆನ್ನಾಗಿದೆ. 60,000 ರೂಪಾಯಿ ಹೇಳ್ತಾರೆ ನೋಡಿ ಅಣ್ಣ. ಅಲ್ಲಿ ಮಾಡಿದವ ಇನ್ನೇ ಇಲ್ಲಲ್ಲ? ಎಷ್ಟಲ್ಲಿ ಮಾಡಿದವ ಅಣ್ಣ?
ಒಂದೊಂದಲ್ಲಿ ಮಾಡಿ.
ಏ ಒಂದಲ್ಲ ಎರಡಲ್ಲಿ ಬಿಡ್ತವೆ, ಎರಡೆರಡಲ್ಲಿ ಬಿಡ ಮಾಡಿದಾವೆ. ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ? 60,000 ಲಾಸ್ಟ್ ಫೈನಲ್. ಏ ಕೇಳಿದೆ ನೋಡ್ರಿ, ನಾಲ್ಕು ಸೇರಿ 60,000 ರೂಪಾಯಿ ಹೇಳ್ತಾರೆ. ಒಂದೊಂದು 15,000 ರೂಪಾಯಿ ಹಂಗ್ ಬಿತ್ತು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ನಾವಿವ 17.5 ಹಂಗೆ ಹೇಳ್ತೀವಿ ನಾವು.
ಇವು 17.5ನಾ?
ಅವು
ಇವು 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 ಎರಡಾದ್ರೆ
ಇವೆರಡಾದ್ರೆ 50,
ಜೊತೆ ಜೊತೆ 55,000 ರೂಪಾಯಿ. ಏನ್ ರೇಟಿಗೆ ಮಾಡ್ಕೊಡ್ತೀರಣ್ಣ ಬಂದ್ರೆ?
40 ಮೇಲೆ ಬಂದ್ರೆ ಬಿಡು.
40ರ ಮೇಲೆ ಬಂದ್ರೆ ಬಿಡ್ತೀರಾ ಅಣ್ಣ? ಅಲ್ಲಿ ಮಾಡಿದವ ಎರಡಲ್ಲು, ಎರಡು ಎರಡೆರಡಲ್ಲು ನೋಡಿ ಚೆನ್ನಾಗಿದಾವೆ.
ಎರಡಲ್ಲ.
Aiyanahalli ಮಾರ್ಕೆಟ್, ಎಮ್ ಬಿ ಐಯ್ಯನಹಳ್ಳಿ ಚೆನ್ನಾಗಿದಾವೆ, ಒಳ್ಳೊಳ್ಳೆ ಪಟ್ಲಿ ಬಂದಿದಾವೆ ಅಣ್ಣ. ಜಾಸ್ತಿ ಬ್ಲಾಕೇ ಬರೋದಾ? ಇಲ್ಲಿ ಕೆಂಗೂರಿ ವೈಟು ಬರಲ್ಲ ನೋಡ್ರಿ, ಕೆಂಗೂರಿ ವೈಟು ಬರಲ್ಲ ಅಂತ ಎಲ್ಲ ಬ್ಲಾಕೇ ಬರೋದಂತೆ. YouTube channel Chandravalli express. ಯಾರವಣ ಹೆಣ್ ಕುರಿ ಅಣ್ಣ?
ನಮ್ಮ
ನಿಮ್ಮ ಏನ್ ರೇಟ್ ಹೇಳ್ತೀರಣ್ಣ ಹೆಣ್ ಕುರಿ?
ಅಣ್ಣ 12.5 ಹೇಳ್ತೀವಿ ನಾವು.
12,500 ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ?
ಅಣ್ಣ ನಾವು 10, 10,500 ಬಂದ್ರೆ ಬಿಡ್ತೀವಿ ಅಣ್ಣ.
ನೋಡ್ರಿ, 10, 10,500 ರೂಪಾಯಿ ಬಂದ್ರೆ ಬಿಡ್ತಾರಂತೆ. ಚೆನ್ನಾಗಿದಾವೆ ಹೆಣ್ ಕುರಿ, ಚೆನ್ನಾಗಿದೆ ಮಾರ್ಕೆಟ್ ನೋಡ್ರಿ, ಮಾರ್ಕೆಟ್ ಚೆನ್ನಾಗಿದೆ, ಚೆನ್ನಾಗಿ ನಡೀತೈತೆ ಮಾರ್ಕೆಟ್ ಮಾತ್ರ Aiyanahalli. ಏನ್ರಿ ವ್ಯಾಪಾರ ಆದ್ವಾ? ವ್ಯಾಪಾರ ಆದ್ವಾ?
ಮಾಡ್ತಾ ಇದ್ದೀವಿ
ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ. ನಾವೇ 8,000 16,600 ಹೇಳ್ತೇವೆ ಅಣ್ಣ.
ಹಾ, ಜೊತೆ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ? ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ನಾವೇ 16,000 ಆದ್ರೆ ಬಿಟ್ಟು ಕೊಡ್ತೀವಿ ಸರ್.
ಹಾ ನೋಡ್ರಿ, 16,000 ರೂಪಾಯಿ ಆದ್ರೆ ಬಿಟ್ಕೊಡ್ತಾರಂತೆ. ಮರಿ ಕುರಿನೂ ಬರ್ತಾವ ಐನಹಳ್ಳಿಗೆ. ಎಮ್ ಬಿ ಐಯ್ಯನಹಳ್ಳಿ.
ಎಮ್ಮೆ ಹೇಳಿ.
ಹಾ, MB
MB.
MB Aiyanahalli ಅಂತ. ಅಣ್ಣ ಹೆಂಗ್ ಮಾರ್ಕೆಟಾಗೆ ಏನ್ ಮಾಡ್ತೀರಿ? ವ್ಯಾಪಾರಸ್ಥರ ತಾಣಕ್ ಬಂದಿರೋದ? ವ್ಯಾಪಾರಸ್ಥರು. ಮಾರ್ಕೆಟ್ ಚೆನ್ನಾಗ್ ನಡೀತತ? ಮಾರ್ಕೆಟ್ ಅವರೇಜ್ ಒಂದ್ ಎಷ್ಟ್ ಜನ ಕೂಡ್ಬೋದು ಇಲ್ಲಿ?
500 ಜನ.
500 ಜನ ಜಾಸ್ತಿ ಇದಾರೆ, 500 ಜನಕ್ಕಿಂತ ಜಾಸ್ತಿನೇ ಇದಾರೆ.
ದಿನಪರ್ತಿ ಬೇಕಲ್ಲ, ಒಂದ್ ದಿವಸ ಜಾಸ್ತಿ. ಇವತ್ತು 1,000 ಜನ ಇರ್ಬೋದು.
ಹಾ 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 ಜಾತ್ರೆ ಹತ್ರ ಐತಂತ 1,000 ಜನ.
1,000 ಜನ ಇರ್ಬೋದು.
ಹಾ ಏನ್ ರೇಟ್ ಹೇಳಿದ್ರಣ್ಣ? ಏನಣ್ಣ ಏನ್ ರೇಟ್ ಅಣ್ಣ? ಯಜಮಾನ್ರೆ ಏನ್ ರೇಟ್ ರೀ? 60,000 ರೂಪಾಯಿ. 4.60 ನೋಡಿ, 4.60 ಅಂತೆ. ಚೆನ್ನಾಗಿದೆ.
ಯಜಮಾನ್ರ
ಏನ್ ರೇಟ್ ಅಣ್ಣ? ಏನ್ ರೇಟು?
21.
21,000 ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ನಾನು
19ಕ್ಕೆ ಬಂದ್ರೆ ಬಿಟ್ಕೊಡ್ತೀರಾ ನೋಡ್ರಿ. ಬಹಳ ಚೆನ್ನಾಗಿದೆ ವೈಟ್ ಬೆಳಗ. ಅಣ್ಣ ಅಲ್ಲಿ ಮಾಡಿದ್ಯಾ ಅಣ್ಣ? ನಾಲ್ಕಲ್ಲು, ನಾಲ್ಕಲ್ಲಿಂದ ಚೆನ್ನಾಗೈತೆ. ನಾನು Aiyanahalli ಮಾರ್ಕೆಟ್ ಏನ ಅನ್ಕೊಂಡಿದ್ದೆ, ಮಾರ್ಕೆಟ್ ಮಾತ್ರ ಬಹಳ ಚೆನ್ನಾಗೈತೆ. ಹಾ, ಯೂಟ್ಯೂಬ್ ಚಾನಲ್. ಮೇಕೆ ನಿಮ್ಮ ಅಣ್ಣ? ಮೇಕೆನ ಓತಣ? ಏನ್ ರೇಟ್ ಹೇಳ್ತೀರಣ್ಣ? 22,000 ರೂಪಾಯಿ ಜೊತೆ. ಓತಾ ಚೆನ್ನಾಗಿದೆ ನೋಡ್ರಿ ಓತಾ. ಹಾ, Chandravalli Express. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? 18,000 ರೂಪಾಯಿ ಒಂದು. ಯಾವನ ಅಲ್ಲ ಹಾಕಿದಾವ? ಯಾವಿಲ್ಲ. 18,000 ರೂಪಾಯಿ ಒಂದು ಹೇಳ್ತಾರೆ ನೋಡ್ರಿ. ಏನ್ ರೇಟ್ ಅಣ್ಣ ನಿಮ್ಮವು? ಎಲ್ಲ ಒಂದೇನಾ? ಹಾ ಹಾ.
1600 ಕಡೆಗೆ 300 ರೂಪಾಯಿ ಹೋದ.
ಏನ್ ರೇಟ್ ಹೇಳ್ತೀಯ ಗುರು? ಏನ್ ರೇಟ್ ಹೇಳ್ತೀಯ? 15,000 ರೂಪಾಯಿ ಹೇಳಿದ್ರಾ? ಹಾ ಹಾ.
ಕೇಳಮ್ಮ ನೀನು.
ಏನ್ ರೇಟ್ ಅಣ್ಣ ಹೆಣ್ಗುರಿ?
7.5 13.5 ಕೊಡು.
ಹಾ, 13.5. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ?
12 ಬಂದು ಬಿಟ್ಕೊಡು.
12 ಬಂದ್ರೆ ಬಿಟ್ಕೊಡ್ತಾರ ಅಂತ ನೋಡ್ರಿ ಹೆಣ್ಗುರಿ.
ಕೇಳು.
ಏ ವ್ಯಾಪಾರಸ್ಥರಲ್ಲ, ಯೂಟ್ಯೂಬ್ನವ್ರು ನಾವು. ಮಾರ್ಕೆಟ್ ವಿಡಿಯೋ ಮಾಡೋಣ ಅಂತ ಬಂದೆ. ಏನ್ ರೇಟ್ ಹೇಳ್ತೀಯ ಅಣ್ಣ? ಏನ್ ರೇಟ್ ಹೇಳ್ತಿ? ತಾಂಡ್ರದ? ಏನ್ ರೇಟಿಗೆ ತಾಂಡ್ರಿ? 15,000 ರೂಪಾಯಿ ತಾಂಡ್ರ ಅಂತ ನೋಡ್ರಿ. 15,000 ರೂಪಾಯಿ ವ್ಯಾಪಾರ ಆಗೈತೆ.
25 ಹೇಳಿದೆ.
65,000 ರೂಪಾಯಿ ಒಳಗೆ ಅಂತಿದಾರೆ ಅಣ್ಣ. ಅಷ್ಟಕ್ಕ 65,000 ಕೇಳ್ತಿದ್ದೀರಾ? ಅಷ್ಟು ಮರಿಗೆ 65,000 ರೂಪಾಯಿ ಕೇಳ್ತಾರ ಅಂತ ನೋಡ್ರಿ.
ಅಪ್ಪ ಏನ್ ರೇಟ್ ಹೇಳ್ತೀಯ ಹೆಣ್ಗುರಿ? ಹೆಣ್ಗುರಿನಾ? ಹಾ, 6,500 ರೂಪಾಯಿ ಹೇಳ್ತೀಯ. ಕೊಡೋದಾದ್ರೆ ಆ ನೋಡಿ ಹೆಚ್ಚು ಕಮ್ಮಿ ಕೊಡ್ತೀಯ. ಮೇಕೆ ಆದ್ರೆ 5,500. 5,500 ರೂಪಾಯಿ ಮೇಕೆನಾ? ಅಣ್ಣ ಏನ್ ರೇಟ್ ಅಣ್ಣ ಪಟ್ಲಿ? ಎಷ್ಟು ಜೊತೆ? 24,000 ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ?
23 ಬಂದ್ರೆ.
23 ಬಂದ್ರೆ ಬಿಟ್ಕೊಡ್ತೀರಾ ಜೊತೆ. ಏನ್ ರೇಟ್ ಹೇಳ್ತೀಯ ಗುರು? ಗುರು ಏನ್ ರೇಟ್ ಹೇಳ್ತೀಯಾ? ಹಾ, 65,000 ರೂಪಾಯಿ. 45 ಜೊತೆನಾ? ಇವೆರಡು ಸೇರಿ 45,000 ರೂಪಾಯಿ ನೋಡ್ರಿ ಜೊತೆ. ಚೆನ್ನಾಗಿದಾವ. ಯಾವ ಊರಣ್ಣ? ಆ ಚಿಕ್ಕಮ್ಮನಹಳ್ಳಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ? ಹಾ, 38 ಬಂದ್ರೆ ಕೊಡ್ತೀರಾ ನೋಡ್ರಿ. Aiyanahalli ಮಾರ್ಕೆಟ್ ಒಳ್ಳೊಳ್ಳೆವೇ ಬರ್ತಾವೆ, ಚೆನ್ನಾಗಿದಾವೆ, ಎರಡು ಚೆನ್ನಾಗಿದಾವೆ. ಗಟ್ಟಿ ಮರಿ ಇದು ಬಹಳ ಚೆನ್ನಾಗಿದೆ ಇದು ಮಾತ್ರ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಸರ್, ನಾನು ಇದು ಇವಾಗ 22.5 ಹೇಳೀನಿ ಸರ್.
22.5 ಸಿಂಗಲ್.
ಸಿಂಗಲ್ ಒಂದು ಹೇಳೀನಿ.
ಒಂದ್ 22.5. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಸರ್, ನಾವೊಂದು 18,000 ಬಂದ್ರೆ ಬಿಡೋಣ ಅಂತ ಇದ್ದೀನಿ ಸರ್.
18,000 ರೂಪಾಯಿ ಬಂದ್ರೆ ಬಿಡೋಣ ಅಂತ ಇದ್ದೀರಾ. ಅಲ್ಲಿ ಮಾಡಿದವ?
ಅಲ್ಲಿನ ಮಾಡಿಲ್ಲ ಸರ್.
ಮಾಡಿಲ್ಲ. ಅಲ್ಲ ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ? ಏನ್ ರೇಟ್ ಹೇಳ್ತೀರಾ? ಜೊತೆ 36,000. ಹಾ ಹಾ. ಅಣ್ಣ ಎಷ್ಟ್ ತಿಂಗಳು ಮರಿ ಅಣ್ಣ? 4 ತಿಂಗಳು ನೋಡ್ರಿ. ಜೊತೆ 36,000 ರೂಪಾಯಿ. ಜೊತೆ 36,000. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ? 34,000 ನೋಡ್ರಿ. 34,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ? ಎಲ್ಲ ಒಂದೇ. ಹಾ ಹಾ, ಎಲ್ಲ ಒಂದೇ ಸೇಮ್ ರೇಟ್ ಅಂತ ನೋಡ್ರಿ. ಚೆನ್ನಾಗಿದಾವು ಇವು, ಚೆನ್ನಾಗಿದಾವೆ ಅಣ್ಣ. ನಾವು Aiyanahalli ಎಮ್ ಬಿ ಐಯ್ಯನಹಳ್ಳಿ ಮಾರ್ಕೆಟ್ ಚೆನ್ನಾಗ್ ನಡೀತತೆ ಅಣ್ಣ. ಏನ್ ರೇಟ್ ಅಣ್ಣ? 22,000 ರೂಪಾಯಿ. ಅಲ್ಲಿ ಮಾಡೈತೆ. ಎಷ್ಟೆಲ್ಲ ಐತೆ ಅಣ್ಣ? ಕಡೆಯಲ್ಲ? ಕಡೆಯಲ್ಲ 22,000 ರೂಪಾಯಿ. 22,000 ರೂಪಾಯಿ ಅಂತ ನೋಡ್ರಿ ಕಡೆಯಲ್ಲ.
ನೋಡ್ರಿ, ಈ ಸೈಡ್ ಎಲ್ಲ ಬರೀ ಹೆಣ್ಣುಗುರಿ, ಇವೆಲ್ಲ ಹೆಣ್ಣುಗುರಿ. ನೋಡ್ರಿ ಹೆಂಗಿದಾವೆ ಹೆಣ್ಣುಗುರಿಗಳು, ಒಳ್ಳೊಳ್ಳೆ ಸೈಜ್ ಇದಾವ್ರಿ ಹೆಣ್ಣುಗುರಿ. ಈ ತರ ಅಣ್ಣ ಏನ್ ರೇಟ್ ಅಣ್ಣ ಹೆಣ್ಣುಗುರಿ ಇವು? ಕೇಳ್ದೆ ಯೂಟ್ಯೂಬ್ನಾರ ಅಣ್ಣ, ಅದಕ್ಕೆ ಕೇಳ್ದೆ. ಹಾ, 19 18,500 ಹೇಳ್ತಾರೆ ನೋಡ್ರಿ. ಒಳ್ಳೊಳ್ಳೆ ಸೈಜ್ ಇದಾವೆ ಹೆಣ್ಗುರಿ ಮಾತ್ರ. ನಾನು ಈ ತರ ಸೈಜ್ ಇರೋದು ಜಾಸ್ತಿ ನೋಡಿರ್ಲಿಲ್ಲ. ಚೆನ್ನಾಗಿದಾವೆ ಹೆಣ್ಗುರಿ. ಮಾರ್ಕೆಟಿಗೆ ಬರ್ಬೋದು, ವ್ಯಾಪಾರಸ್ಥರು ಬರ್ಬೋದು ಮಾರ್ಕೆಟ್ಗಳಿಗೆ. 35 ಕೆಜಿ ನೋಡ್ರಿ, 35 ಕೆಜಿ ಇದೆ ಅಂತೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಪಟ್ಲಿ ಮರಿ? 21,000 ರೂಪಾಯಿ. ಜೊತೆನಾ ಅಥವಾ ಸಿಂಗಲ್ಲ? ಜೊತೆ 21,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತಿದ್ದೀರಣ್ಣ? ಏನ್ ರೇಟ್ ಹೇಳ್ತೀರಣ್ಣ? 14,500 ರೂಪಾಯಿ ಒಂದ್ ಹೇಳ್ತಿದಾರೆ ನೋಡ್ರಿ. ಚೆನ್ನಾಗಿದಾವ ಪಟ್ಲಿ ಮರಿ, ಚೆನ್ನಾಗಿದಾವ. ಸಾಕಾಣಿಕೆ ಮಾಡೋರಿಗೆ ಬಹಳ ಚೆನ್ನಾಗಿದಾವ. ಒಳ್ಳೊಳ್ಳೆ ಮಾಲ್ ಬರ್ತವೆ. Aiyanahalli ಎಮ್ ಬಿ ಐಯ್ಯನಹಳ್ಳಿ. ಅಣ್ಣ ಏನ್ ರೇಟ್ ಅಣ್ಣ? ಅವ್ರ ಅಣ್ಣಾರ? ಹಾ ಹಾ. ಅಣ್ಣ ಏನ್ ರೇಟ್ ಅಣ್ಣ?
ಇದು 16 ಅಣ್ಣ.
16,500 ರೂಪಾಯಿ ಒಂದು. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ? 14,000 ರೂಪಾಯಿ ಬಂದ್ರೆ ಮಾಡ್ಕೊಡ್ತಾರ ಅಂತ ನೋಡ್ರಿ. ಚೆನ್ನಾಗಿದಾವೆ ಎಲ್ಲ, ಗಟ್ಟಿ ಮರಿನೇ ಇರೋದು, ಯಾವ ಏನ್ ತೆಗ್ದಾಕಂಗಿಲ್ಲ, ಚೆನ್ನಾಗಿದೆ. ಹಾ, ಫಾರಮ್ ನಿಮ್ ಫಾರಮ್ ಇದೆ. ಯಾವ ಊರಾಗೈತೆ ಅಣ್ಣ ಫಾರಮ್? ದೊಡ್ಡಗಲ್ರಟ್ಟಿ. ಹಾ ಹಾ ಹಾ. ಎಷ್ಟಿದಾವ ಫಾರಮ್ನಾಗೆ? 35. ಹಾ ಹಾ. ಏ ಯೂಟ್ಯೂಬಿಗೆ ಅಣ್ಣ. ಹಾ ಯಜಮಾನ್ರೆ, ಮೂರು ಪಟ್ಲಿನಾ? ಹಾ, ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ ಮೂರು? ಎಷ್ಟು? 16,500 ಒಂದು ನೋಡ್ರಿ, 16,500 ಒಂದು ಹೇಳ್ತಾರೆ. ಚೆನ್ನಾಗಿದಾವೆ. ಇದೇ ನಾನು ಅಲ್ಲಿ ಮಾಡಿದ್ಯಾ ಇದು? ಇನ್ನ ಅಲ್ಲಿ ಮಾಡಿಲ್ಲ. ಹಾ ಹಾ ಹಾ, ಇನ್ನ ಅಲ್ಲಿ ಮಾಡಿಲ್ಲ ಅಂತ. ಅಣ್ಣ ನಿಮ್ದ ಪಟ್ಲಿ? ಅಣ್ಣ ಟಗರ್ ನಿಮ್ದ?
చెట్టే ఈ పట్టు పిల్లలు ತಂದೆ.
ಯಾರ್ದಿದ್ದು? ಏ ನಿಮ್ದ ಗುರು? ಏ ಚೆನ್ನಾಗಿ ಟಗರು. ಯಾರ್ದಪ್ಪ? ಯಾರು ನಮ್ದಲ್ಲ ನಮ್ದಲ್ಲ ಅಂತ ಇದಾರೆ. ಯಾರ್ದ ಅಣ್ಣ? ಯಾರ್ದ್ರ ಅಣ್ಣ? ಏ ಯಾರ್ದ ಅಣ್ಣ? ಯಾರೋ ತಾಂಡ್ ಕಟ್ಟಿದಾರೆ, ಯಾರ್ದಂತ ಗೊತ್ತಿಲ್ಲ. ಚೆನ್ನಾಗೈತೆ, ಯಾರ್ದು ಪಾರ್ಟಿ ಅಂತ ಗೊತ್ತಿಲ್ಲ, ಇಲ್ಲಾಂದ್ರೆ ರೇಟ್ ಕೇಳ್ತಿದ್ದೆ. ಚೆನ್ನಾಗೈತೆ.
ಅಣ್ಣ ಏನ್ ರೇಟ್ ಅಣ್ಣ? ಏನ್ ರೇಟ್ ತಗೊಂಡ್ರ ಅಣ್ಣ?
ಕುರಿ ಹೊಡ್ಕೊಂಡ್ರಪ್ಪ ಸಾಗ ಯಾರೋ ಕುರಿ ಹೊಡ್ಕೊಂಡ್ರ.
22,000 ರೂಪಾಯಿ ತಗೊಂಡ್ರ ಅಂತ ನೋಡ್ರಿ ಅಣ್ಣಾರು. ಆಯ್ತು, 22,000 ರೂಪಾಯಿ ತಗೊಂಡಿದಾರೆ ಅಣ್ಣ. ಇದು ತಗೊಂಡಿದ್ದ? ಅದು ಇದೇನ್ ರೇಟ್ ಅಣ್ಣ? ಇದೇನ್ ರೇಟ್? 16,000. ಇದು 16,000 ರೂಪಾಯಿಗೆ ಆಯ್ತಂತೆ. ಇದು 16,000 ರೂಪಾಯಿಗೆ ಐತೆ, ಇದು 22,000 ರೂಪಾಯಿಗೆ ಆಗೈತೆ. ಏನ್ ರೇಟ್ ಹೇಳ್ತೀರಣ್ಣ? 1500 ಅಂದ್ರೆ 15,000 ರೂಪಾಯಿ 400 ರೂಪಾಯಿ ಹೇಳ್ತಾರೆ ನೋಡಿ. 15,400 ರೂಪಾಯಿ ಹೇಳ್ತಾ ಇದಾರೆ ಒಂದೊಂದು. 15,400 ರೂಪಾಯಿ. ಗುರು ಟಗರು ಮಾತ್ರ ಹೆಂಗಿದಾವ ಅಂದ್ರೆ ಒಂದೊಂದ್ ಟಗರು ಕರಿ ಚಿರತೆ ಆಗಿದಾವೆ, ಹಂಗಿದಾವ್ರಿ ನೋಡ್ರಿ. ಕರಿ ಚಿರತೆ, ಕರಿ ಚಿರತೆ ಆಗಿದಾವ ಟಗರು. ಅಣ್ಣ ಯಾರ ಅಣ್ಣ ಇದಕ್ ಸೌಕಾರ್ಗಳು?
ಇವರೇ ನೋಡ್ರಿ ಓನರ್.
ಇವ್ರೇ ಸೌಕಾರ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
25,000
ಹೊರಗಡೆಯಿಂದ ತಂದ್ ಮಾರಿರೋದು, ಸಾಕಿ ಮಾರ್ತಿರೋದು ಅಣ್ಣ?
ತಂದ್ರೆ
ತಂದಿರೋದು 20.
25,000.
ಏನ್ ರೇಟಿಗೆ ಬಿಟ್ಕೊಡ್ತೀರಣ್ಣ?
21, 22 ಬಂದ್ರೆ
21, 22. ಒಬ್ಬೊಬ್ಬ ಒಂದೊಂದು ಮಾತ್ರ ಸೈಜ್ ಕರೆಕ್ಟ್, ಜಾತ್ರೆ ಕರೆಕ್ಟ್ ಇದಾವ ನೋಡೋಣ. ಏಳ್ ಮಾಡಿಸಿ ಜೋಡಿ. ಏ ಚೆನ್ನಾಗಿದಾವಣ್ಣ, ಮಾತು ಎರಡು ಮಾತಾಡಂಗಿಲ್ಲ, ಚೆನ್ನಾಗಿದಾವ.
ಎಲ್ಲ ಪಟ್ಲಿ ಸಾವುಕಾರ ಅವನ.
ಹಾ ಪಟ್ಲಿ ಸಾವ್ಕಾರ ಅವ್ರೆ.
ಕೇಳಿದ್ರಲ್ಲ?
ಕೊಡು, ನೋಡ್ಬಿಟ್ಟು ಕೇಳೋಣ. ನಿನ್ನ ಮೇಲೆ ನಂಬಿಕೆ ಐತೆ ನನಗೆ.
ನಮ್ಗೆ ಹೇಳಿಯ?
24 ಹೇಳ ಸೆಟ್ಟ ನೋಡ್ಬಿಟ್ಟು ಕೇಳು, ವ್ಯಾಪಾರ ಕೇಳು. ಯಾವ ಐದ ನಾಲ್ಕ?
ಐದಕ್ಕೆ ಐದ.
ಏ ತಡೆಯಪ್ಪ,
5ಕ್ಕೆ 5 ವ್ಯಾಪಾರ ಮಾಡ್ತಿದಾರೆ ನೋಡ್ರಿ.
ಬೇಕಾ ಹೆಂಗ್ ಹೇಳೋದು?
5 ಇದಾವ ಟೋಟಲ್.
ಹಿಡ್ಕಂದ್ರ ಅವರು.
5 ಕೆಜಿ ಹೇಳ.
ಹೇಳ ಮರ,
ಕೇಳಿ ಮತ್ತೆ ಇವ್ ನಾಲ್ಕು ಹೇಳು. ತಡೆ ಬೈದನ್, ತಡಿ ತಡಿ ಒಂದ್ ನಿಮಿಷ.
ಏ ಬಾರಪ್ಪ, ಐತೆ 5ಕ್ಕೆ 5 ಕೊಡ್ತಾರೆ.
ಕೇಳಿ ನಾಲ್ಕು.
ಏನ್ ರೇಟ್ ಹೇಳ್ತೀರಣ್ಣ ಮೇಕೆ ಮರಿ?
3,500 ಹೇಳ್ತೀವಿ ನೋಡ್ರಿ.
3,500 ರೂಪಾಯಿ ಹೇಳ್ತಾರ ನೋಡ್ರಿ ಮೇಕೆ ಮರಿ. ಚೆನ್ನಾಗಿದಾವ ಮೇಕೆ ಮರಿ. ಅಣ್ಣ ಏನ್ ವ್ಯಾಪಾರ ಆಗಿದ್ದ? ತಗೊಂಡಿದ್ದ? ವಾಪಸ್ ಹಾಕೊಂಡ್ ಹೋಗ್ತಾ ಇದಾರೆ ನೋಡ್ರಿ. ಎಷ್ಟ್ ಕಷ್ಟ ರೈತರದು, ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ಬಹಳ ಕಷ್ಟ.
ಎಲ್ಲ ಮಕ ತೋರ್ಸಲ್ಲ ಅಪ್ಪಿ ಅದ್ರದ್ದು. ಏನ್ ರೇಟ್ ಅಪ್ಪಿ? 15,000 ರೂಪಾಯಿ ಹೇಳ್ತಿದೀಯಾ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯಾ? ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯಾ? 15,000 ಲಾಸ್ಟ್. 15,000 15,000ನೇ ನೋಡ್ರಿ. ವ್ಯಾಪಾರ ಆಗ್ಯದವಂತ ಎರಡು ಟಗರು. ಅಣ್ಣ ಏನ್ ರೇಟಿಗೆ ಅದು ಅಣ್ಣ? ಏನ್ ರೇಟಿಗೆ ಅದು ವ್ಯಾಪಾರ ಇವು? ಇದು 15,000 ರೂಪಾಯಿ. ಇದು ಬ್ಲಾಕ್ 14. ಏನಿದು 1,000 ಜಾಸ್ತಿ? ಜಂಪ್ ಐತೆ ಐತೆ, ಕಂಡ ಐತೆ. ಇದ್ರಾಗ ಒಂದ್ ಸ್ವಲ್ಪ ಕಂಡ ಕಮ್ಮಿ. 15 14, 1,000 ರೂಪಾಯಿ ಹೆಚ್ಚು ಕಮ್ಮಿ ಆಗೈತೆ ನೋಡ್ರಿ. ಚೆನ್ನಾಗಿದೆ, ಎರಡು ಚೆನ್ನಾಗೈತೆ. ಇದು ಗಟ್ಟಿ ಮರಿನೇ ಅಣ್ಣ. ಜಾತ್ರೆಗ ಜಾತ್ರೆಗೆ ತಗೊಂಡದಾರ ಅಂತ ನೋಡ್ರಿ. 14 15, ಒಂದೊಂದ್ ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ. ಅಣ್ಣ ಓತ ಏನಣ್ಣ ಇದು? ಮೇಕೆ. ಏನ್ ರೇಟಿಗೆ ಆಯ್ತಣ್ಣ ಮೇಕೆ?
9.5.
9,500 ರೂಪಾಯಿಗೆ ಆಯ್ತಂತ ನೋಡ್ರಿ ಮೇಕೆ. ಅಣ್ಣ ಇವೇನ್ ರೇಟಿಗೆ ಆದವು ಅಣ್ಣ ಜೊತೆ?
15,000.
15,000 ರೂಪಾಯಿಗೆ ಆದವು ಅಂತೀವಿ ಜೊತೆ. ಅವಣ್ಣ
ಹಾಂ, ಇವು 9,000 ತಂದು.
9,000 ರೂಪಾಯಿ ಒಂದು ಆಯ್ತು ಅಂತ ನೋಡ್ರಿ. ಅಣ್ಣ ಯಾವ ಓತಾ ಇಲ್ಲ, ಎಲ್ಲ ಎಣ್ಣೆ. ಏನ್ ಜಾತ್ರೆ ತಗೊಂಡ್ರ ಸಾಕಾಗ್ ತಗೊಂಡ್ರ ಅಣ್ಣ? ಜಾತ್ರೆ ತಗೊಂಡ್ರ ಅಂತ ನೋಡ್ರಿ. ಎಲ್ಲ ಚೆನ್ನಾಗಿದಾವ.
ಏನು ವೀಡಿಯೋದಾರೇನ್ರಿ ನೀವು?
ಯಜಮಾನ್ರೆ ಏನ್ ರೇಟ್ ಆಯ್ತ್ರಿ? ಹಾ, ಯೂಟ್ಯೂಬ್ನವ್ರು. ಅಣ್ಣ ಏನ್ ರೇಟ್ ಆಯ್ತಣ್ಣ?
8,000.
ಬರೀ 8,000ಕ್ಕೆ ಆಯ್ತಾ? ಏನ್ ರೇಟಿಗೆ ಆಯ್ತು ಗುರು ಪಟ್ಲಿ ಮರಿ? ಹಾ ಹಾ, 6,600 ರೂಪಾಯಿಗೆ ಆಯ್ತು.
6,600.
ಸಾಕಾಕ? ಒಂದೇ ಒಂದ್ ತಾಂಡಿ ಇನ್ನೊಂದ್ ಜೊತೆಗೆ ಹಾಕೋಣದಲ್ಲ ಸಾಕು. ಮನೆ ಹತ್ರ ಬಿಟ್ಕೊಂಡ್ ಸಾಕ್ತೀಯ. ಎಷ್ಟ್ ತಿಂಗಳು ಸಾಕ್ ಮಾರ್ತೀಯ?
7-8 ತಿಂಗಳು.
7-8 ತಿಂಗಳು. ಹ್ಮ್ ಹ್ಮ್ 7-8 ತಿಂಗಳು ಸಾಕಿ ಮಾರ್ತಾರಂತ ನೋಡ್ರಿ. ಚೆನ್ನಾಗೈತೆ ಪಟ್ಲಿ ಮರಿ.